ನಮಸ್ತೆ ಸ್ನೇಹಿತರೆ, ಬನ್ನಿ ಇವತ್ತು ಕರ್ನಾಟಕದ ಸ್ವರ್ಗ ಎಂದೇ ಖ್ಯಾತಿಯಾಗಿರುವ HIMAVAD GOPALASWAMY BETTA. ಇದು ನಮ್ಮ ಗುಂಡ್ಲುಪೇಟೆ ತಾಲೂಕಿನ ಚಾಮರಾಜನಗರ ಜಿಲ್ಲೆಯಲ್ಲಿದೆ. ಈ ಸ್ಥಳಕ್ಕೆ ಬೆಂಗಳೂರಿಂದ ಸುಮಾರು ಇನ್ನೂರ ಇಪ್ಪತ್ತು ಕಿಲೋಮೀಟ್ರು ಮತ್ತು ಮೈಸೂರಿಂದ ಎಂಬತ್ತು ಕಿಲೋಮೀಟ್ರ್ ಆಗುತ್ತೆ. ಆತ್ಮೀಯ ಸ್ನೇಹಿತರೆ, ಈ ದೇವಾಲಯ ಬಂಡೀಪುರದ ರಾಷ್ಟ್ರೀಯ ಉದ್ಯಾನವನದ ಅತ್ಯಂತ ಎತ್ತರದ ಶಿಖರದಲ್ಲಿದೆ. ಈ ದೇವಾಲಯವನ್ನು ಸುತ್ತುವರಿದಿರುವ ಪರಿಸರವನ್ನು ಕಂಡು ಮನಸೋಲದವರೇ ಇಲ್ಲ. ಈ ಸ್ಥಳದಲ್ಲಿ ಅಪಾರ ಮಹಿಮೆಗಳಿವೆ. ಈ ದೇವಾಲಯವು ಸಮುದ್ರ ಮಟ್ಟದಿಂದ ಸಾವಿರದ ನಾನ್ನೂರ ನಲವತ್ತ ಎಂಟು ಅಡಿಗಳ ಎತ್ತರದಲ್ಲಿದೆ. ಹಾಗೆಯೇ ಇದು ನಮ್ಮ ಕರ್ನಾಟಕದ ಮೂರನೇ ಅತಿ ದೊಡ್ಡ ಶಿಖರ ಎಂಬ ಹೆಗ್ಗಳಿಕೆಗೆ ಪಾತ್ರವಾಗಿದೆ. ಮಾತಿನಲ್ಲಿ ವರ್ಣಿಸಲಾಗದಂತಹ ಅಭೂತ ಸೌಂದರ್ಯವನ್ನು ಒಳಗೊಂಡಿದೆ. ಹದಿನಾಲ್ಕನೇ ಶತಮಾನದಲ್ಲಿ ಅಗಸ್ತ್ಯ ಋಷಿಗಳು ನಿರ್ಮಿಸಿದಂಥ ಸುಂದರ ದೇವಸ್ಥಾನ ಇದು. ದೇವಾಲಯದ ಸುತ್ತಮುತ್ತ ಸುಮಾರು ಎಪ್ಪತ್ತೇಳು ತೀರ್ಥಕೊಳಗಳಿದೆಯಂತೆ. ಇಲ್ಲಿನ ಅರ್ಚಕರ ಮಾಹಿತಿಯ ಪ್ರಕಾರ ಕಾಗೆ ಒಂದು ನೀರು ಕುಡಿಯಲು ಈ ತೀರ್ಥಕೊಳವೊಂದರಲ್ಲಿ ಬಂದು ಹಂಸವಾಗಿ ಬದಲಾಯಿತೆಂದು ಮಾಹಿತಿ ನೀಡಿದ್ದಾರೆ. ಈ ಸ್ಥಳದಲ್ಲಿ ನೆಲೆಗೊಂಡಿರುವ ಗೋಪಾಲಸ್ವಾಮಿ ಈ ದೇವರ ಮೇಲೆ ವರ್ಷದ ಮುನ್ನೂರ ಅರವತ್ತೈದು ದಿನ ಸಹ ಹಿಮದ ರೂಪದಲ್ಲಿ ನೀರು ಸ್ವಾಮಿ ಮೈ ಮೇಲೆ ಬೀಳುತ್ತಂತೆ. ದೇವಸ್ಥಾನದ ಮೇಲೆ ಇಲ್ಲಿವರೆಗೂ ಕಾಗೆ ಹಾರಾಡೇ ಇಲ್ವಂತೆ. ಸ್ನೇಹಿತರೆ, ಬನ್ನಿ ನಾವೆಲ್ಲ ಒಟ್ಟಾಗಿ ಈ ಸೌಂದರ್ಯವನ್ನು ಸವಿಯೋಣ. ನಮಗೆ ಸಿಕ್ಕ ಸುಂದರ ಕ್ಷಣಗಳು ನಿಮ್ಮ ಮುಂದೆ. ನೋಡ ನೋಡುತ್ತಲೇ ಹಿಮದಿಂದ ಆವೃತವಾಗುತ್ತಾ ರವಿಕಿರಣದಲ್ಲಿ ತನ್ನ ಸ್ನಿಗ್ಧ ಸೌಂದರ್ಯವನ್ನು ಪಸರಿಸುವುದು ಈ ಗಿರಿಯ ಮತ್ತೊಂದು ವಿಶೇಷತೆ.
अच्युतं केशवं कृष्णदामोदरम्। अच्युतं केशवं कृष्णदामोदरं। रामनारायणं जानकीवल्लभम्। रामनारायणं जानकीवल्लभम्।
ವಿಕಟಭುಜನಾಂ
ಸರ್ ನಮಸ್ತೆ, ಎಲ್ಲಿಂದ ಬರ್ತಾ ಇದ್ದೀರಾ ಸರ್?
ಸರ್ ನಮಸ್ಕಾರ ಸರ್. ಸರ್ ನಾವು ಬೆಂಗಳೂರಿಂದ ಬರ್ತಾ ಇದ್ದೀರಿ ಸರ್.
ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ ಸರ್?
ಸುಮಾರು ವರ್ಷಗಳಿಂದ ಬರ್ತಾ ಇದ್ದೀರಿ ನಾವು
ಸ್ಥಳ ಪುರಾಣದ ಬಗ್ಗೆ ನಿಮ್ಗೆ ನಿಮ್ಮಿಂದ ನಮಗೆ ಮಾಹಿತಿ.
ಸರ್. ತುಂಬ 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 ಒಳ್ಳೇದು ಇಲ್ಲಿ ಬಂದರೆ. ಏನೇ ಆಗಲಿ ಮಕ್ಕಳಾಗದಿದ್ದರೆ ಮಕ್ಕಳಾಗ್ತದೆ. ಮತ್ತು ತುಂಬ ಪವರ್ ಇದೆ ಇದರಲ್ಲಿ. ತುಂಬ ಇಲ್ಲಿ ಸುತ್ತಮುತ್ತ ನೂರೊಂದು ಬಾವಿಗಳಿದೆ. ತುಂಬ ಅನುಕೂಲವಾದ ದೇವಸ್ಥಾನ ಇದು. ಹಿಮ ವೇಣುಗೋಪಾಲ ಸ್ವಾಮಿ ಅಂತ ಒಂದು ಬೆಟ್ಟ ಬಂದಿದೆ. ಇದಕ್ಕೆ ಹೆಸರು ಬಂದು ಹಿಮ ವೇಣುಗೋಪಾಲ ಸ್ವಾಮಿ. ಎನಿ ಟೈಮು ಹಿಮ ಹಿಮ ದೇವಸ್ಥಾನ ಮೇಲೆ ದೇವ್ರ ಮೇಲೆ ಬೀಳ್ತಾನೆ ಇರ್ತದೆ. ಎನಿ ಟೈಮ್ ಬೆಳೆ ಬೀಳ್ತದೆ. ಏನೇ ಇದು ಯಾವಾಗ ಎನಿ ಟೈಮ್ ಯಾವ ಯಾವ ವರ್ಷನ ಬರಲಿ ನೀವು, ಬೇಸಿಗೆಯಲ್ಲ ಬರಲಿ, ಮಳೆಗಾಲದನ ಬರಲಿ, ಎನಿ ಟೈಮ್ ಯಾವಾಗಲ ಬನ್ನಿ, ದೇವ್ರ ಮೇಲೆ ಹಿಮ ಬೀಳ್ತಾನೆ ಇರ್ತದೆ.
ಯಾವಾಗ
ಇದು ತುಂಬ ಪವಿತ್ರವಾದ ಸ್ಥಳ ಇದು. ಇಲ್ಲೇ ಪಕ್ಕದಲ್ಲಿ ಬಂಡೀಪುರ ಅಂತ ಫಾರೆಸ್ಟ್ ಇದೆ. ಅಲ್ಲಿ ಹೋಗಿ ಸಫಾರಿ ಎಲ್ಲ ತುಂಬ ಚೆನ್ನಾಗಿದೆ ಸಫಾರಿ ಎಲ್ಲ. ಇಲ್ಲೇ ಪಕ್ಕದಲ್ಲಿ ನಂಜನಗೂಡು ನಂಜುಂಡೇಶ್ವರ ಅಂತಿದ್ದಾರೆ, ಅಲ್ಲಿ ತುಂಬ ಚೆನ್ನಾಗಿದೆ. ಅಲ್ಲಿ ಅಲ್ಲಿ ಶಿವನ್ ಟೆಂಪಲಲ್ಲಿ. ಆಮೇಲೆ ಇದರಲ್ಲಿ ಏನಂದ್ರೆ ಮಾಹಿತಿ ಅಂದರೆ ಫಸ್ಟೆಲ್ಲ ಕಾರ್ಗಳೆಲ್ಲ ಬಿಡ್ತಾಯಿದ್ರು. ಈಗೆಲ್ಲ ಏನು ಮಾಡಿದ್ದಾರೆ, ಕಾರೆಲ್ಲ ಸ್ಟಾಪ್ ಮಾಡಿ ತುಂಬ ಜನ ತೊಂದರೆ ಕೊಡ್ತಾರೆ, ಸೆಲ್ಫಿಗಳು ಅವು ಇವು ತೆಗಿತಾರೆ ಅಂದ್ಬಿಟ್ಟು ತುಂಬ ಇದು ಮಾಡ್ತಾರೆ ಅವರು. ಅದಕ್ಕೋಸ್ಕರ ಈಗ ಗೌರ್ಮೆಂಟ್ ಬಸ್ ಫೆಸಿಲಿಟಿ ಮಾಡಿದೆ, ತುಂಬ ಅನುಕೂಲ ಇದೆ ಇವಾಗ. ಯಾಕೆ ಯಾರಿಗೆ ಯಾರಿಗೂ ತೊಂದರೆ ಇರಲ್ಲ. ಬಸ್ ಆರಾಮಲ್ಲಿ ಬರ್ತದೆ, ಬಸ್ ಎಲ್ಲರನ್ನೂ ಕರ್ಕೊಂಡೋಗಿ ಸೇಫ್ಟಿಯಲ್ಲಿ ಇದು ಮಾಡ್ತದೆ. ಎಲ್ಲ ಅನುಕೂಲ ಎಲ್ಲ ತುಂಬ ಚೆನ್ನಾಗಿದೆ ಇಲ್ಲಿ. ಇಲ್ಲಿ ಪೊಲೀಸ್ ಡಿಪಾರ್ಟ್ಮೆಂಟ್ ವ್ಯವಸ್ಥೆ ಎಲ್ಲ ತುಂಬ ಚೆನ್ನಾಗಿದೆ.
ಸರ್? ಯಾವುದೇ ಪ್ರೈವೇಟ್ ವೆಹಿಕಲ್ಸ್ ಅಲೋ ಇಲ್ಲ ಅನ್ಸುತ್ತೆ.
Private bus U A P ಮಾತ್ರ ಅಲೋ ಇದೆ, ಬೇರೆ ಪ್ರೈವೇಟ್ ವೆಹಿಕಲ್ ಯಾವುದೂ ಅಲೋ ಇಲ್ಲ. ಇದ್ರ ಬಗ್ಗೆ ಹೇಳಬೇಕಂದ್ರೆ ತುಂಬ ತುಂಬ ಅನುಕೂಲ ಇದೆ. ಇಲ್ಲೆಲ್ಲ ಪ್ರಾಣಿಗಳು, ಪಕ್ಷಿ ಪ್ರಾಣಿಗಳೆಲ್ಲ ತುಂಬ ಓಡಾಡ್ತದೆ, ತುಂಬ ಅನುಕೂಲ ಇದೆ. ಈಗ ರೀಸೆಂಟಲ್ಲಿ ಏನು ಮಾಡಿದ್ದಾರೆ ಅಂತ ಜನಗಳಿಂದ ತೊಂದರೆ ಆಗ್ತಾರಂತೆ. ಈಗ ಏನು ಮಾಡಿದ್ದಾರೆ, ಸುತ್ತು ಕರೆಂಟ್ ಹಾಕಿದ್ದಾರೆ. ಎಲ್ಲ ಪ್ರಾಣಿಗಳು ಸುತ್ತು ಬರ್ತವೆ. ಇಲ್ಲಿ ಎಲ್ಲ ಕಡೆ ಪ್ರಾಣಿಗಳು ಕಾಣಿಸ್ತದೆ ನಿಮಗೆ. ತುಂಬ ಪ್ಲಾಸ್ಟಿಕ್ ಅಲೌಡ್ ಇಲ್ಲ. ದಯವಿಟ್ಟು ಯಾರೂ ಪ್ಲಾಸ್ಟಿಕ್ಕನ್ನು ದಯವಿಟ್ಟು ತರಬೇಡಿ. ಏನಿದೆ ನೀರು ಬಾಟ್ಲು ತರಬೇಡಿ, ಪ್ಲಾಸ್ಟಿಕ್ ಕವರ್ ಏನೋ ತರಬೇಡಿ, ಪ್ರಾಣಿಗಳಿಗೆ ಹಾನಿ ಆಹಾರ ಆಗ್ತದೆ. ದಯವಿಟ್ಟು ಅದೊಂದು ನಾನು ಮನೇಲಿ ಕೇಳ್ಕೊತೀನಿ.
Thank you sir.
ಹೌದು ದೇವಿ, ಅಖಿಲ ಕ್ಷೇತ್ರಗಳು ತಿರುಗೋದಕ್ಕಿಂತ, ಸಕಲ ತೀರ್ಥಗಳಲ್ಲಿ ಮುಳುಗೋದಕ್ಕಿಂತ ಹಸಿದವರಿಗೆ ಒಂದು ತುತ್ತು ಅನ್ನ ಇಟ್ಟಾಗಲೇ ನನಗೆ ಪರಮಾನಂದವಾಗುತ್ತದೆ.
ಮೇಡಮ್ ನಮಸ್ತೆ, ಎಲ್ಲಿಂದ ಬರ್ತಾ ಇದ್ದೀರಾ?
ನಮಸ್ತೆ ಮೇಡಮ್, ನಾವು ಬೆಂಗಳೂರಿಂದ.
ಖುಷಿ ಆಗ್ತಾ ಇದೆಯಾ ಇಲ್ಲಿ ಹಿಮವದ್ ಗೋಪಾಲಸ್ವಾಮಿ ಬೆಟ್ಟ?
ತುಂಬಾ ಖುಷಿ ಆಗ್ತಿದೆ. ನೇಚರ್ ಮಾತ್ರ ಸೂಪರ್ ಆಗಿದೆ. ನಮ್ಮ ಬೆಂಗಳೂರಲ್ಲಿ ಯಾವಾಗ್ಲೂ ಟ್ರಾಫಿಕ್ ನೋಡಿ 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 ತುಂಬಾ ಬೇಜಾರಾಗಿದೆ. ಸೊ ಇಲ್ಲಿಗೆ ಬಂದ್ರೆ ಏನೋ ಮನಃಶಾಂತಿ ಇರುತ್ತೆ. ತುಂಬಾ ಚೆನ್ನಾಗಿದೆ ವಾತಾವರಣ ಮಾತ್ರ ಸೂಪರ್, ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಪ್ಲಾಸ್ಟಿಕ್ ಇದೆಲ್ಲ ಅಲೌಡ್ ಮಾಡ ಮಾಡಬಾರ್ದು. ಮೇನ್ ಇಂಪಾರ್ಟೆಂಟು ನಾನ್ ನಮ್ದಂತಲ್ಲ, ಬರೋರು ಕೂಡ ಪ್ಲಾಸ್ಟಿಕ್ ಎಲ್ಲ ಸ್ವಲ್ಪ ಅವಾಯ್ಡ್ ಮಾಡಿ, ಸೊ ಪರಿಸರನ ಉಳಿಸಿ ಅಷ್ಟೇ ಕೇಳ್ಕೊಳೋದು. ನಾವು ಹೇಗೆ ಪರಿಸರ ಬೆಳೆಸ್ತೀವೋ ಹಾಗೆ ನಮ್ಮನ್ನ ನೋಡಿದ ಜನನೂ ಹಾಗೆ ಇರ್ತಾರೆ. ಸೊ ನಾವೇನ್ ಮಾಡ್ತೀವೋ ನೋಡಿದ ಜನನೂ ಹಾಗೆ ಮಾಡ್ತಾರೆ. ಸೊ ನೀವು ಸ್ವಲ್ಪ ಪ್ಲಾಸ್ಟಿಕ್ ಎಲ್ಲ ಅವಾಯ್ಡ್ ಮಾಡಿ. ತುಂಬಾ ನೇಚರ್ ಚೆನ್ನಾಗಿದೆ. ನೀವು ದಯವಿಟ್ಟು ಎಲ್ಲ ಬನ್ನಿ ಈ ಕಡೆ.
ಎಂಜಾಯ್ ಮಾಡ್ತಾ ಇದ್ದೀರಾ?
ಸೂಪರ್ ಆಗಿ ಎಂಜಾಯ್ ಮಾಡ್ತಾ ಇದೀವಿ.
Thank you.
ಸ್ನೇಹಿತರೆ, ಕರ್ನಾಟಕದ ಸಾರಿಗೆ ಸಂಸ್ಥೆ ಕಲ್ಪಿಸಿರುವ ಬಸ್ಸುಗಳ ಜೊತೆಗೆ ಕರ್ನಾಟಕದ ಅರಣ್ಯ ಇಲಾಖೆಯೂ ಸಹ ವಾಹನದ ಸೌಲಭ್ಯವನ್ನು ಕಲ್ಪಿಸಿದೆ. ಪ್ರೀತಿಯ ಸ್ನೇಹಿತರೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಮಾಡಿ, ಜೊತೆಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.